Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಸೋಮೇಶ್ವರಪುರವೆಂಬ ಪುಟ್ಟ ಗ್ರಾಮದಲ್ಲಿ ಶಂಕರ್ ಮತ್ತು ಅವನ ಅಜ್ಜನವರು ತಲೆಮಾರುಗಳಿಂದ ಬಂದ ಬಿದಿರಿನ ಕಲೆಯನ್ನು ನಂಬಿ ಬದುಕಿದ್ದರು. ಆದರೆ ಹೊಸ ಯುಗದಲ್ಲಿ ಅವರ ಕಲೆಗೆ ಬೆಲೆಯಿರಲಿಲ್ಲ. ಬದುಕು ನಿಧಾನವಾಗಿ ಆದರೆ ಖಚಿತವಾಗಿ ಕಷ್ಟಕ್ಕೆ ಸಿಲುಕುತ್ತಿತ್ತು.
ಅಜ್ಜ, ಇಡೀ ದಿನ ದುಡಿದರೂ ಹೊಟ್ಟೆ ತುಂಬುತ್ತಿಲ್ಲ. ನಗರದಲ್ಲಿ ಈ ಚಿಕ್ಕ ಬುಟ್ಟಿಗಳಿಗೆ ಯಾರು ತಾನೇ ಬೆಲೆ ಕೊಡುತ್ತಾರೆ? ಎಲ್ಲೆಲ್ಲೂ ಪ್ಲಾಸ್ಟಿಕ್ ಸಾಮಾನು.
ಶಂಕರ್, ನೆನಪಿಡು, ಚಿನ್ನಕ್ಕೆ ಎಂದೂ ಬೆಲೆ ಕುಗ್ಗುವುದಿಲ್ಲ. ಕಲೆಯೆಂದರೆ ದೇವರು ಕೊಟ್ಟ ವರ. ನಮಗೆ ಬೇಕಾಗಿರುವುದು ಹೊಸ ದಾರಿ, ಹೊಸ ವಿನ್ಯಾಸ. ನಂಬಿಕೆಯಿಂದ ಕೆಲಸ ಮಾಡು.
ದೂರದಲ್ಲಿ ದೊಡ್ಡ ನಗೆಯೊಂದಿಗೆ ಕೈಯಲ್ಲಿ ಸಾಲದ ಕಾಗದ ಹಿಡಿದು ಧನಪಾಲ್ ಬರುತ್ತಾನೆ.
ಓಹೋ, ಇನ್ನೂ ಬಿದಿರು ಮತ್ತು ಕಸದ ಜೊತೆ ಕಾಲ ಕಳೆಯುತ್ತಿದೀಯಾ? ನಿನ್ನ ಹಳೆಯ ಕಲೆಗೆ ನಾನು ಒಂದು ಪೈಸೆಯನ್ನೂ ಕೊಡಲಾರೆ. ಸಾಲ ತೀರಿಸು, ನಿನ್ನ ಜಮೀನಿನ ಮೇಲೆ ನನ್ನ ಕಣ್ಣಿದೆ.
ಧನಪಾಲ್, ಮೂರು ದಿನ ಕಾಲಾವಕಾಶ ಕೊಡು. ನಾನು ನಗರಕ್ಕೆ ಹೋಗಿ ಈ ಬುಟ್ಟಿಗಳನ್ನು ಮಾರಲು ಪ್ರಯತ್ನಿಸುತ್ತೇನೆ.
ಮೂರ್ ದಿನ ಅಂತೆ! ಸರಿ, ಕೊಡ್ತೀನಿ. ಆದ್ರೆ ಕೇಳು ಶಂಕರ್, ಮೂರ್ ದಿನದೊಳಗೆ ಹಣ ಕೈಗೆ ಸಿಗಿಲ್ಲ ಅಂದ್ರೆ ನಿನ್ನ ಜಮೀನು ನನ್ನದಾಗ್ತದೆ. ನಾನು ಮಾತು ತೀರ ತಪ್ಪೋದಿಲ್ಲ.
ನನ್ನ ಮಾತು ನಂಬು ಧನಪಾಲ್, ನಾನು ಪ್ರಯತ್ನಿಸ್ತೀನಿ. ಈ ಬಾರಿಯಾದ್ರೂ ನನ್ನ ಕೈ ಬಿಡಬೇಡ.
ಪ್ರಯತ್ನವಲ್ಲ, ಬೇಕಿರುವುದು ಫಲ. ಮುಂದಿನ ಮೂರು ದಿನ ನಿನ್ನ ಬದುಕಿನ ದೊಡ್ಡ ಪರೀಕ್ಷೆ.
ನಗರದ ಗದ್ದಲದ ಮಾರುಕಟ್ಟೆಯ ಮಧ್ಯೆ ಶಂಕರ್ ಗಂಟೆಗಟ್ಟಲೆ ನಿಂತಿದ್ದ. ಸೂರ್ಯ ಅವನನ್ನು ಒಣಗಿಸುತ್ತಾ ಜನರು ಒಂದೊಬ್ಬರಾಗಿ ಅವನ ಬುಟ್ಟಿಗಳನ್ನು ನೋಡುತ್ತಿದ್ದರು, ಬೆಲೆ ಕೇಳುತ್ತಿದ್ದರು. ಆದರೆ ಮುಖ ಸಿಂಡರಿಸಿಕೊಂಡ ಮುಂದೆ ಸಾಗುತ್ತಿದ್ದರು.
ಹಾಯ್ ದೇವ್ರೇ, ಇಷ್ಟು ಹೊತ್ತು ನಿಂತಿದ್ರೂ ಒಂದು ಬುಟ್ಟಿ ಮಾರ್ಲಿಕ್ಕೇ ಆಗ್ಲಿಲ್ಲ.
ಹತಾಶನಾದ ಶಂಕರ್ ಕೊನೆಗೆ ಖಾಲಿ ಕೈಯಲ್ಲಿ ಹಿಂದಿರುಗುತ್ತಿದ್ದ. ಆ ಕ್ಷಣ ಧನಪಾಲ್ನ ಮಾತು ಹೊಡೆದಂತೆ ನೆನಪಾಯಿತು. ಹಳೆಯ ಶೈಲಿಯ ಕೆಲಸಕ್ಕೆ ನಗರದಲ್ಲಿ ಬೆಲೆಯಿಲ್ಲಯ್ಯ ಶಂಕರ್. ಮನೆಯತ್ತ ನಡೆಯುತ್ತಿದ್ದ ಶಂಕರ್ಲಿ ಈಗ ಬಾಕಿ ಉಳಿದಿದ್ದು ಕೇವಲ ಒಂದು ರಾತ್ರಿ.
ಅಜ್ಜ, ಎಲ್ಲವೂ ಮುಗಿಯಿತು. ನಮ್ಮ ಜಮೀನು ಕಳೆದುಕೊಳ್ಳುತ್ತೇವೆ. ನಾನೊಬ್ಬ ಸೋತ ಮಗ.
ಕಷ್ಟ ಬಂದಾಗ ಕುಗ್ಗಬಾರದು ಮಗನೇ. ನಮ್ಮ ಪೂರ್ವಜರು ಮಹಾ ಕಲಾವಿದರು. ಈ ಮಂಚವನ್ನು ನೋಡು.
ಈ ಮಂಚ ನಮ್ಮ ಕುಟುಂಬದ ಆಸ್ತಿ. ನಮ್ಮ ಹಿರಿಯರು ಇದನ್ನು ನೇಯ್ದದ್ದು. ಈ ಮಂಚದಲ್ಲಿ ಒಂದು ನಿಗೂಢವಿದೆ. ನಿಧಿ ಮಂಚದ ಒಳಗೆ ಇಲ್ಲ, ಅದು ಮಂಚದಲ್ಲಿಯೇ ಅಡಗಿದೆ. ಈ ನೇಯ್ಗೆಯನ್ನು ಕಲಿ.
ಪೂರ್ವಜರ ವಿವೇಕ, ಅವರ ಕೈಗಳಲ್ಲಿ ಬೆಳೆದ ಕಲೆ, ಇವೇ ಹೊಸ ದಾರಿಗೆ ಕೀಲಿಕೈ ಎಂದು ಅಜ್ಜನವರು ತುಂಬಾ ನಂಬಿದ್ದರು. ಅವರ ಮಾತುಗಳು ಇಂದು ಶಂಕರ್ನ ಮನಸ್ಸಿನಲ್ಲಿ ಇನ್ನೂ ಘೋಷಿಸುತ್ತಿದ್ದವು. ಆ ಕ್ಷಣ ಶಂಕರ್ನ ಕಣ್ಣುಗಳಲ್ಲಿ ಒಂದು ಹೊಸ ಕಿಡಿ ಹೊತ್ತಿತು. ಭರವಸೆಯ ಕಿಡಿ.
ಆ ರಾತ್ರಿ ಒಂದು ಕಲೆಯ ಮರುಜನ್ಮ ಶುರುವಾಗಿತ್ತು. ಶಂಕರ್ ತನ್ನ ಪೂರ್ವಜರ ಹಳೆಯ ತಂತ್ರಗಳನ್ನು ಹೊರತೆಗೆದು ಅವಕ್ಕೆ ಹೊಸ ರೂಪ ಕೊಡಲು ಆರಂಭಿಸಿದ. ಬಿದಿರಿನೊಂದು ಕೇವಲ ಬಿದಿರಾಗಿರಲಿಲ್ಲ. ಅವನ ಕೈಗಳಲ್ಲಿ ಅದು ಆಧುನಿಕ ವಿನ್ಯಾಸದ ಕುರ್ಚಿಯಾಗಿ, ಪೆಟ್ಟಿಗೆಯಾಗಿ ರೂಪಾಂತರಗೊಳ್ಳುತ್ತಿತ್ತು. ದೃಢವಾಗಿ, ಮರಕ್ಕೆ ಸಮಾನವಾಗಿ, ಹೊಸ ಯುಗಕ್ಕೆ ತಕ್ಕ ಹೊಸ ಕಲೆಯಾಗಿ.
ಚೆನ್ನಾಗಿದೆ ಮಗನೇ, ಈಗ ಇದನ್ನು ತೆಗೆದುಕೊಂಡು ಹೋಗು. ನಗರದಲ್ಲಿ ಈ ಕಲೆಯನ್ನು ಜನ ಗುರುತಿಸುತ್ತಾರೆ.
ಖಂಡಿತ ಅಜ್ಜ, ಈ ಬಾರಿ ನಾನು ಬರೀ ಬುಟ್ಟಿಗಳನ್ನು ಮಾರಲು ಹೋಗುತ್ತಿಲ್ಲ, ಒಂದು ಕಲೆಯನ್ನು ಪರಿಚಯಿಸಲು ಹೋಗುತ್ತಿದ್ದೇನೆ.
ನಗರದ ದೊಡ್ಡ ಕಲಾ ಪ್ರದರ್ಶನ. ಶಂಕರ್ ತನ್ನ ಬಿದಿರಿನ ಕುರ್ಚಿ ಮತ್ತು ಪೆಟ್ಟಿಗೆಯೊಂದಿಗೆ ನಿಂತಿದ್ದಾನೆ. ಆದರೆ ಆರಂಭದಲ್ಲಿ ಯಾರೂ ಅವನ ಕಡೆ ಗಮನ ಕೊಡದೆ ಹಾದುಹೋಗುತ್ತಾರೆ.
ಅದ್ಭುತ! ಈ ವಿನ್ಯಾಸ, ಈ ನೇಯ್ಗೆ, ಇದು ಸಾವಿರಾರು ವರ್ಷಗಳ ಹಿಂದಿನ ಪ್ರಾಚೀನ ಶೈಲಿಯಲ್ಲವೇ? ಇದು ಮಾರುಕಟ್ಟೆಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆಗೆ ಮಾರಾಟವಾಗುತ್ತದೆ.
ಇದು ನಮ್ಮ ಹಿರಿಯರ ಸೋಮೇಶ್ವರ ನೇಯ್ಗೆ.
ನನಗೆ ತಕ್ಷಣ ಇಂತಹ ಐವತ್ತು ಪೀಠೋಪಕರಣಗಳು ಬೇಕು. ಇದು ನಮ್ಮ ಮುಂದಿನ ಯೋಜನೆಗೆ ಅತ್ಯಗತ್ಯ. ಇದು ನಿಮ್ಮ ಮುಂಗಡ ಹಣ.
ಪರಿಶ್ರಮಕ್ಕೆ ಸಿಕ್ಕ ಫಲ. ಶಂಕರ್ನ ಕಲೆ ಅವನಿಗೆ ಯಶಸ್ಸಿನ ಬಾಗಿಲು ತೆರೆಯಿತು. ಆತನು ಗಳಿಸಿದ ಮೊದಲ ಆದಾಯದಿಂದಲೇ ಅಜ್ಜನವರ ಜಮೀನಿನ ಸಾಲವನ್ನು ತೀರಿಸಿ ಅವರಿಗೆ ಹೊಸ ಬಿದಿರಿನ ಉಪಕರಣಗಳನ್ನು ಖರೀದಿಸಿದ. ಮನೆಯೊಳಗೆ ಮತ್ತೆ ನಗುವು ಮರಳಿತ್ತು, ಭರವಸೆ ಮತ್ತೆ ಬೆಳಗಿತ್ತು. ಆದರೆ ಶಂಕರ್ ಮತ್ತು ಅಜ್ಜನವರು ಮನೆಯಲ್ಲಿ ಇಲ್ಲದಿದ್ದ ಆ ರಾತ್ರಿ ಕತ್ತಲೆಯನ್ನು ತನ್ನ ಮಿತ್ರನಂತೆ ಮಾಡಿಕೊಂಡು ಧನಪಾಲ್ ಕೆಲವು ಆಳುಗಳೊಂದಿಗೆ ಮನೆಗೆ ನುಗ್ಗುತ್ತಾನೆ. ಅವನ ಕೈಯಲ್ಲಿ ಸಲಕೆ ಮತ್ತು ಸುತ್ತಿಗೆ. ಯಾವುದೋ ದುಷ್ಕೃತ್ಯಕ್ಕೆ ಸಿದ್ಧನಾಗಿರುವ ಕಣ್ಣುಗಳು ಕತ್ತಲೆಯಲ್ಲಿ ಹೊಳೆಯುತ್ತಿದ್ದವು.
ಆ ಮಂಚದಲ್ಲಿ ಖಂಡಿತ ಏನೋ ಇದೆ. ಅದಿಲ್ಲದೆ ಈ ಬಿದಿರುಗಾರ ಇಷ್ಟೊಂದು ಹಣ ಸಂಪಾದಿಸಲು ಸಾಧ್ಯವಿಲ್ಲ. ಮುರಿದು ಹಾಕಿ, ಬೇಗ!
ಆಳುಗಳು ಮಂಚವನ್ನು ಮುರಿದು ಒಳಗೆ ನೋಡಿದಾಗ ಕೇವಲ ಹಳೆಯ ಒಣಗಿದ ಬಿದಿರು ಮಾತ್ರ ಸಿಗುತ್ತದೆ. ಧನಪಾಲ್ ತೀವ್ರ ಹತಾಶೆಗೆ ಒಳಗಾಗುತ್ತಾನೆ.
ಏನಿದು? ಬರೀ ಬಿದಿರಾ? ನಾನು ಮೋಸ ಹೋದೆ.
ಶಂಕರ್ ಮತ್ತು ಅಜ್ಜನವರು ನಿಧಾನವಾಗಿ ಬಾಗಿಲ ಬಳಿ ನಿಲ್ಲುತ್ತಾರೆ. ಧನಪಾಲ್ ಅವರನ್ನು ಗಮನಿಸಿ ಆಶ್ಚರ್ಯಪಡುತ್ತಾನೆ.
ಯಾಕೆ ಧನಪಾಲ್, ಏನು ಹುಡುಕುತ್ತಿದ್ಯಾ?
ಆ ನಿಧಿಯನ್ನು ನೀನು ಎಂದಿಗೂ ಕಾಣಲು ಸಾಧ್ಯವಿಲ್ಲ ಧನಪಾಲ್, ಏಕೆಂದ್ರೆ ನಿಧಿ ಮಂಚದ ಒಳಗೆ ಇರ್ಲಿಲ್ಲ.
ಆ ಮಂಚದಲ್ಲಿ ಅಡಗಿದ್ದ ನಿಧಿ ನಮ್ಮ ಪೂರ್ವಜರ ಅದ್ಭುತವಾದ ಬಿದಿರಿನ ನೇಯ್ಗೆಯ ಕಲೆಯಾಗಿತ್ತು. ನಮ್ಮ ಪರಿಶ್ರಮ ಮತ್ತು ನಮ್ಮ ಕಲೆಯೇ ನಮ್ಮ ನಿಜವಾದ ಸಂಪತ್ತು. ಅದನ್ನು ನಿನ್ನ ಹಣದಿಂದ ಕದಿಯಲು ಸಾಧ್ಯವಿಲ್ಲ.
ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇರಲಿ.
ಶಂಕರ್ ಕೇವಲ ತನ್ನ ಕುಟುಂಬವನ್ನು ಮಾತ್ರ ಶ್ರೀಮಂತಗೊಳಿಸಲಿಲ್ಲ, ಅವನು ಇಡೀ ಹಳ್ಳಿಯ ಕುಶಲಕರ್ಮಿಗಳನ್ನು ಒಗ್ಗೂಡಿಸಿ ಅವರಿಗೆ ಈ ಪ್ರಾಚೀನ ಕಲೆಯನ್ನು ಕಲಿಸಿದ. ಕಲೆಯನ್ನೇ ನಿಧಿಯೆಂದು ನಂಬಿ ಪರಿಶ್ರಮಪಟ್ಟರೆ ಜೀವನದಲ್ಲಿ ಯಶಸ್ಸು ಖಂಡಿತ. ಹೌದು, ಕಾಲ ಯಾರನ್ನೂ ಕಾಯುವುದಿಲ್ಲ. ಆದರೆ ವಿವೇಕ ಮತ್ತು ಪರಿಶ್ರಮದಿಂದ ದುಡಿದವರಿಗೆ ಕಾಲವು ವಿಜಯದ ಹಾರವನ್ನು ತಂದೇ ತರುತ್ತದೆ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.